Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಜೈ ಭೀಮ್ ಬಂಧುಗಳೇ, ಇವತ್ತು ನಮಗೆ ಸ್ವತಂತ್ರ ಬಂದು, ಸಂವಿಧಾನ ಬಂದು ಸುಮಾರು 78-80 ವರ್ಷಗಳಾದ ನಂತರನೂ ನಾವು ಸಮಾಜದ ಮುಖ್ಯವಾಹಿನಿಯಲ್ಲಿ ಎದೆ ತಟ್ಟಿ ಒಲೆಯರು, ನಾವು ತೋಟಿಗರು ಅಂತ ಹೇಳ್ಕೊಳ್ಳೋದಕ್ಕೆಲ್ಲ ಒಂಥರ ಹಿಂಜರಿತಾ ಇದ್ರಿ. ಆದ್ರೆ ಇಂಥ ಒಂದು ಸಂದರ್ಭದಲ್ಲಿ ಸರ್ಕಾರಗಳಲ್ಲಿ ಬರ್ತಕ್ಕಂತಹ ಸೌಲಭ್ಯಗಳಾಗಿರ್ಬೋದು ಮತ್ತು ಮೀಸಲಾತಿ ಅಡಿಯಲ್ಲಿ ಬರ್ತಕ್ಕಂತಹ ನಮ್ಮ ಎಲ್ಲ ವರ್ಗಗಳು ಕೂಡ ಮೀಸಲಾತಿ ಪಡ್ಕೊಳ್ತಕ್ಕಂಥ ವರ್ಗಗಳಿಗೆ ಸಮಾನವಾಗಿ ಮೀಸಲಾತಿ ಹಂಚಿಕೆ ಆಗಬೇಕು ಅನ್ನೋದನ್ನ ಮನ್ಕೊಂಡು ನಮ್ಮ ಅಣ್ಣವ್ರು ಹೇಳ್ತಾ ಇದ್ರು, ಕ್ರೀಮಿ ಲೇಯರ್. ಈ ಕ್ರೀಮಿ ಲೇಯರ್ ಅಂತಕ್ಕಂಥದ್ದು ವಲಯರಲ್ಲ ಅಷ್ಟೇ ಅಲ್ಲ, ಮಾದಿಗರಲ್ಲಿ ಕೂಡ ಇದೆ. ಎಲ್ಲ ಸಮುದಾಯದಲ್ಲಿ ಕೂಡ ಕ್ರೀಮಿ ಲೇಯರ್ ದಲಿತರು ಇದ್ದಾರೆ. ಮೀಸಲಾತಿಯನ್ನ ಪದೇ ಪದೇ ಬಳಸ್ಕೊಂಡು 8 ಸರಿ, 9 ಸರಿ, 10 ಸರಿ ಪಡ್ಕೊಂಡಂತಹ ಉದಾಹರಣೆಗಳು ಸಾಕಷ್ಟಿವೆ. ಇಂತಹ ಒಂದು ಹೋರಾಟಕ್ಕೆ ನಾವು ಸಮಾಜದಲ್ಲಿ ಸುಪ್ರೀಂ ಕೋರ್ಟ್ ಏನೋ ಒಂದು ಆದೇಶವನ್ನು ಮಾಡಿದೆ. ಇವತ್ತು ಎಲ್ಲ ರಾಜ್ಯ ಸರ್ಕಾರಗಳು ಇದನ್ನ ಕೂಲಂಕುಷವಾಗಿ ಮತ್ತೆ ಪ್ರಚಾರವನ್ನು ಮಾಡಿ ಒಳ ಮೀಸಲಾತಿ ಜಾರಿಯನ್ನ ಮತ್ತೊಂದು ಸರಿ ನೀವು ಗಣತಿಯನ್ನು ಮಾಡಿ ವೈಜ್ಞಾನಿಕವಾಗಿ ಜಾರಿಗೊಳಿಸುವಂತಹ ಅಧಿಕಾರವನ್ನ ಇವತ್ತು ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿದೆ. ಇಂತಹ ವಿಶೇಷವಾದ ಅಧಿಕಾರವನ್ನ ಪಡೆದುಕೊಂಡು ಮತ್ತೊಂದು ಸರಿ ರಾಜ್ಯ ಮಟ್ಟದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕಾದ್ರೆ ಯಾವ ರೀತಿ ಸಮಾವೇಶಗಳನ್ನು ಮಾಡಬೇಕು ಅಂತ ತೀರ್ಮಾನ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲೂ ಕೂಡ ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮತ್ತೊಂದು ಸರಿ ಒಳ ಮೀಸಲಾತಿಯನ್ನ ಜಾರಿಗೊಳಿಸೋದಕ್ಕೆ, ಜಾತಿ ಗಣತಿಯನ್ನ ಸಮೀಕ್ಷೆಯನ್ನ ಮಾಡೋದಕ್ಕೆ ಇವತ್ತು ಮುಂದಾಗಿದೆ. ಇಂತಹ ಒಂದು ವಿಶಿಷ್ಟವಾದಂತಹ ಒಂದು ಸಭೆಯಲ್ಲಿ ಎಲ್ಲ ಸಮುದಾಯಗಳು ಕೂಡ ಅವ್ರದೇ ದಾಟಿಯಲ್ಲಿ ಅವರ ಸಮುದಾಯದ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸ ಇಡೀ ರಾಜ್ಯದಾದ್ಯಂತ ನಡೀತಾ ಇದೆ. ಇಂತಹ ಒಂದು ಅಭೂತಪೂರ್ವದ ಕೆಲಸವನ್ನ ನಮ್ಮ ಕರ್ನಾಟಕ ಛಲವಾದಿ ಮಹಾಸಭಾದಿಂದ ನಮ್ಮ ಜಿಲ್ಲಾದ್ಯಂತ ಜಿಲ್ಲಾ ಸಮಿತಿಗಳನ್ನ ನಾವು ರಚನೆ ಮಾಡಿಕೊಂಡು ನಮ್ಮ ಜಿಲ್ಲಾದ್ಯಂತ ನಾವು ಇವತ್ತು ಜಾಗೃತಿಯನ್ನು ಮೂಡಿಸ್ತಾ ಇದ್ದೀರಿ. ಅದರ ಭಾಗವಾಗಿ ಇವತ್ತು ಏನು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಈ ಒಂದು ಜನಜಾಗೃತಿಯನ್ನ ಸಭೆಯನ್ನ ಮಾಡಿಸೋದಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕರು, ನಮ್ಮ ದಲಿತ ಸಮುದಾಯದ, ಬಲ್ಗಾ ಸಮುದಾಯದ ಕಣ್ಮಣಿಗಳು, ಈ ಒಂದು ಮುಳಬಾಗಿಲು ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಸುಬ್ರಹ್ಮಣ್ಯ ಮಂಜುನಾಥ್ ನೇತೃತ್ವದಲ್ಲಿ ನೀವೆಲ್ಲರೂ ಏನ್ ಬಂದಿದ್ದೀರಿ, ನಿಮ್ಮೆಲ್ಲರೂ ನಾನು ಛಲವಾದಿ ಮಹಾಸಭಾ ಕೋಲಾರ ಜಿಲ್ಲೆಯ ಪರವಾಗಿ ತಮ್ಮೆಲ್ಲರೂ ಕೂಡ ಸ್ವಾಗತವನ್ನು ಬಯಸೋದಕ್ಕೆ ಮೊದಲನೇದಾಗಿ ಇಷ್ಟಪಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾನು ಬಂಗಾರಪೇಟೆಗೆ ಹೋದಾಗ ಒಂದು ಮಾತು ಬಂದಿತ್ತಲ್ಲಿ, ನಾನು ಈ ವೇದಿಕೆಯಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಒಂದು ನಮ್ಮ ಸಮುದಾಯದ ಕಾರ್ಯಕ್ರಮ, ಎಲ್ಲೋ ಒಂದ್ ಕಡೆ ಶಾಸಕ ಮನೆ ಹತ್ರ ಸೇರಿಬಿಟ್ರೆ ನಮ್ಮ ಸಮುದಾಯದವ್ರು ಯಾರು ಬರಲ್ಲ ಅಂತ. ಆದ್ರೆ ನಾನು ಇವತ್ತು ಈ ವೇದಿಕೆಯಲ್ಲಿ ಬರ್ತಾ ಇದ್ದೀನಿ. ಈ ವೇದಿಕೆಯಲ್ಲಿ ಬಂದ ಮೇಲೆ ನೀವೆಲ್ಲರೂ ನೋಡಿದ್ರೆ ಅವರ ಸಮುದಾಯದ ಬಹು ಮುಖ್ಯ ನಾಯಕರು ಅಂತ ನಮ್ಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಅದರಿಂದ ಬಂಧುಗಳೇ, ತಾವೆಲ್ಲರೂ ಇವತ್ತು ಘಂಟಾಘೋಷವಾಗಿ ಘೋಷಣೆ ಮಾಡಬೇಕಾಗ್ತದೆ. ಜೈ ಭೀಮ್, ಜೈ ಭೀಮ್, ಜೈ ವಲಯ, ಜೈ ಜೈ ವಲಯ, ಜೈ ವಲಯ. ನೋಡಿ, ಇನ್ನೂ ನಮ್ಗೆ ಸ್ವರ ಬರ್ತಾ ಇಲ್ಲ. ಜೈ ವಲಯ, ಜೈ ಜೈ ವಲಯ. ನಾವು ಇಲ್ಲಿ ಮುಳಬಾಗಿಲಿನಲ್ಲಿ ಕೂಗಿದ್ರೆ ನಮ್ಮ ಕರ್ನಾಟಕದ ಮುಡವಣ ಬಾಗಿಲು ಕರ್ನಾಟಕ ರಾಜ್ಯದ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಕೇಳಬೇಕು. ಜೈ ವಲಯ, ಜೈ ಜೈ ವಲಯ. ಬಂಧುಗಳೇ, ಇಡೀ ಎಲ್ಲ ನಾಯಕರು ಒಂದು ವಿಚಾರವನ್ನ ಹೇಳಿದ್ರು. ನಾನು ಕೂಡ ಒಂದು ವಿಚಾರವನ್ನ ಸ್ಪಷ್ಟಪಡಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜಾತಿ ಗಣತಿ ಈ ಹಿಂದೆ ಅಂತ ಆಗಿರ್ತಕ್ಕಂಥದ್ದು 1901 ಮತ್ತು 11 ಮತ್ತು 31ರಲ್ಲಿ. ಆ ಜಾತಿ ಗಣತಿಯಲ್ಲಿ ಗೆಜೆಟ್ ಲಿಸ್ಟ್ ಸ್ಪಷ್ಟವಾಗಿ ನಮೂದಿಸಿದ್ದಾರೆ. ಮಾದಿಗ ಸಮುದಾಯದವರು 3.5 ಲಕ್ಷ ಜನ ಇದ್ದಾರೆ. 2001ರಲ್ಲಿ ಮಾದಿಗ ಸಮುದಾಯದವರು 3.5 ಲಕ್ಷ ಜನ ಇದ್ದಾರೆ. ವಲಯ ಆದಿ ಕರ್ನಾಟಕ ಅಲ್ವಾ, ವಲಯ ಜನಾಂಗ 9.5 ಲಕ್ಷ ಜನ ಇದ್ದಾರೆ. ಆದ್ರೆ ಇವತ್ತು ಸದಾಶಿವ ಆಯೋಗ ಏನು ವರದಿ ಜಾರಿ ಬಂದಿದೆ, ಈ ವರದಿಯಲ್ಲಿ ನೋಡ್ಬೋದು ನೀವು, 3.5 ಲಕ್ಷ ಜನ ಇದ್ದಂತಹ ಮಾದಿಗರು ಸುಮಾರು 37-38 ಲಕ್ಷ ಜನ ಇವತ್ತು ಅವ್ರು ತೋರಿಸ್ಕೊಂತ ಇದ್ದಾರೆ. ಆದ್ರೆ ಇವತ್ತು 9.5 ಲಕ್ಷ ಜನ ಇದ್ದಂತಹ ನಾವು ವಲಯರು ನಾವು ಎಷ್ಟಿರ್ಬೇಕು ಆ ಲೆಕ್ಕಾಚಾರದ ಪ್ರಕಾರ ನಾವು ಇವತ್ತು ಘೋಷಣೆ ಮಾಡ್ತಿದ್ದಾರೆ. ಆದ್ರೆ ಅಲ್ಲಿ ನಮಗೆ ತೋರಿಸ್ತಾ ಇದ್ದಾರೆ ಕೇವಲ 22, 23 ಲಕ್ಷ ಜನ ವಲಯರಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಯಾಕೆ 3.5 ಲಕ್ಷ ಜನ ಇದ್ದಂತವರು 38-40 ಲಕ್ಷ ಆಗಿದ್ದಾರೆ. 9.5 ಲಕ್ಷ ಇದ್ದಂತವ್ರು ಎಷ್ಟು ಜನ ಆಗ್ಬೇಕಾಗಿತ್ತು? ಆದ್ರೆ ಇವತ್ತು ನಮ್ಗೆ ಈ ಅಂಕಿಅಂಶಗಳಲ್ಲಿ ಎಲ್ಲೋ ಒಂದ್ ಕಡೆ ತಾರತಮ್ಯ ಆಗಿದೆ. ಈ ತಾರತಮ್ಯವನ್ನ ನಿವಾರಿಸಬೇಕು. ನಮ್ಮ ಒಂದು ಪ್ರಾಕ್ಟಿಕಲ್ ಆಗಿ ನಾವೇನ್ ಜನಸಂಖ್ಯೆ ಇದ್ದೀವಿ, ಇದನ್ನ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಅಥವಾ ಅವತ್ತಿನ ಸಮಾಜ ಕಲ್ಯಾಣ ಸಚಿವರಾಗಿದ್ದಂತವರು, 2011 ಇಸ್ವಿಯಿಂದ ನೀವು ನೋಡ್ತಾ ಇದ್ರೆ ಮೊದಲನೇದಾಗಿ ಎಚ್ ಆಂಜನೇಯ ಅವರು, ಯಾರು?
ಕಾಡ್ಕೋತಿ, ಊರ್ ಕೋತಿ ಒಂದು, ಕಾಡು ಕೋತಿ ಒಂದು ಇದೆ.
ಎಚ್ ಆಂಜನೇಯ ಅವರು ಸಮಾಜ ಕಲ್ಯಾಣ ಸಚಿವರಾಗಿರ್ತಾರೆ. ತದನಂತರ ಆನೇಕಲ್ ಎ ನಾರಾಯಣ ಸ್ವಾಮಿ ಅವರು ಸಮಾಜ ಕಲ್ಯಾಣ ಸಚಿವರಾಗಿರ್ತಾರೆ. ಗೋವಿಂದ ಕಾರಜೋಳ ಅವರು ಸಮಾಜ ಕಲ್ಯಾಣ ಸಚಿವರಾಗಿರ್ತಾರೆ. ಈ ಒಂದು ಸಮಿತಿಯ ನೇತೃತ್ವವನ್ನು ವಹಿಸಿದಂತಹ ಸಚಿವರುಗಳು ಯಾವ ಸಮುದಾಯದವರು ಅಂತ ನಾನು ಬಿಡಿಸಿ ಹೇಳಬೇಕಾಗಿಲ್ಲ. ಆದ್ರೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಮ್ಮ ಸಮಾಜ ಕಲ್ಯಾಣ ಸಚಿವರಾಗಿದ್ದಂತಹ ಇವು ಬಂದಿರತಕ್ಕಂತಹ ಎಚ್ ಸಿ ಮಾದೇವಪ್ಪನವರು ನಮ್ಮ ದಲಿತ ಕೇಂದ್ರದ ಬಿಂದುಗಳು. ಇವತ್ತು ಈ ಎಲ್ಲಾ ಒಂದು ವಿಶಿಷ್ಟಗಳನ್ನ ಅವರು ಗಮನದಲ್ಲಿ ನೋಡಿಕೊಂಡು ಯಾರು ಮೊದಲು ಯಾರೋ ಒಂದು ಸಣ್ಣ ಅಧಿಕಾರಿಗಳು ಗ್ರಾಮಗಳಲ್ಲಿ ಅಂಗನವಾಡಿ ಕಾರ್ಯಕರ್ತರು ಅಥವಾ ಕಡಿಮೆ ಒಂದು ಟ್ರೈನಿಂಗ್ ಇರುವಂತವರು ಈ ಒಂದು ಸಮೀಕ್ಷೆಯನ್ನು ಮಾಡಿ ಸರ್ಕಾರದ ಒತ್ತಡಕ್ಕೋ ಸಚಿವರ ಒತ್ತಡಕ್ಕೋ ಮಣಿದು ತಪ್ಪು ಮಾಹಿತಿಯನ್ನು ನೀಡಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ನಾವು ಇದರಲ್ಲೆಲ್ಲೋ ಲೋಪದೋಷಗಳಾಗಿದೆ, ಇದನ್ನ ತಿದ್ಕೊಬೇಕು. ಇದನ್ನ ತಿದ್ಕೊಬೇಕಾದ್ರೆ ಸಮಂಜಸವಾದಂತಹ ಅಂಕಿಅಂಶಗಳು, ಪೆರಿಕಲ್ ಡೇಟಾ ಮತ್ತೊಮ್ಮೆ ಸಮಂಜಸವಾಗಿ ಬರ್ಬೇಕಾದ್ರೆ ನಾವು ಈ ಜಾತಿ ಗಣತಿ ಮೊದಲಿಂದ ಆಗ್ಬೇಕು. ಇನ್ನೊಂದು ವಿಚಾರ ಕೂಡ ಹೇಳ್ತಾ ಇದ್ರು, ಯಾಕೆ ಏಡಿಗಳೆಲ್ಲ ಒಲೆ ಇರಲ್ಲ, ಏಕೆಗಳೆಲ್ಲ ಒಲೆ ಇರಲ್ಲ, ಆದಿ ಆಂಧ್ರದಲ್ಲಿ ಇರೋರೆಲ್ಲ ಒಲೆ ಇರಲ್ಲ. ನಾವು ಅತ್ಯಂತ ಸೂಕ್ಷ್ಮವಾದಂತಹ ಇನ್ನೊಂದು ವಿಚಾರವನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ನಿಮ್ಮೆಲ್ಲರೂ ಗೊತ್ತಿರೋಂಗೆ ಕೆ ಎಚ್ ಮುನಿಯಪ್ಪನವರು ಯಾವ ಜಾತಿ?
ಎಡಗೈ ಜನಾಂಗದ, ಮಾದಿಗ ಜನಾಂಗದವರು ಅವರು. ಆದ್ರೆ ಅವರ ಜಾತಿ ಪ್ರಮಾಣ ಪತ್ರದಲ್ಲಿ ಏಕೆ ಅಂತ ನಮೂದಾಗಿದೆ.
ಆದಿ ಕರ್ನಾಟಕ.
ಆದಿ ಕರ್ನಾಟಕ ಏಕೆ ಅಂತ ನಮೂದಾಗಿದೆ. ನಾವು ಇದನ್ನು ಒಪ್ಕೊಳ್ಳಕತ್ತದ?
ಆಗಲ್ಲ.
ಆದ್ರೆ ನಮ್ಮ ಸಮುದಾಯದ ಗೃಹ ಸಚಿವರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ನಮ್ಮ ಜನಾಂಗದ ಅತ್ಯಂತ ಪ್ರಭಾವಿ, ಮುಂದಿನ ದಿನಗಳಲ್ಲಿ ನಾನು ಮುಖ್ಯಮಂತ್ರಿ ಆಗ್ಬೇಕಂದ್ರೆ ನಾವು ಕೂಡ ಘೋಷಣೆ ಮಾಡ್ಕೊಂತೀವಿ ಅದೇ ತಟ್ಟೆ. ಆದ್ರೆ ಅವರ ಜಾತಿ ಕಾಲಮಿನಲ್ಲಿ ಆದಿ ದ್ರಾವಿಡ ಅನ್ನುವಂತ ಅಂಶಗಳು ಈಗ ಬಯಲಿಗೆ ಬಂದಿವೆ. ಈ ಒಂದು ಜಾತಿ ಗಣತಿ ವಿಚಾರದಿಂದ ಬಯಲಿಗೆ ಬಂದಿವೆ. ಆದಿ ಕರ್ನಾಟಕ ಅಂತ ಹೇಳಿದ ತಕ್ಷಣ ನಾವು ಬಲಗೈಯರಾಗಲ್ಲ. ಆದಿ ದ್ರಾವಿಡ ಅಂತ ಹೇಳಿದ ತಕ್ಷಣ ನಾವು ಬಲಗೈಯರಾಗಲ್ಲ. ಆದಿ ದ್ರಾವಿಡ ಅಂತ ಹೇಳಿದ ತಕ್ಷಣ ನಾವು ಬಲಗೈಯರಾಗಲ್ಲ. ನಾವು ಬಲಗೈಯರಾಗೋದು ಯಾವಾಗ ಅಂತ ಹೇಳಿದ್ರೆ, ವಲಯ ಅಂತ ನಮೂದಿಸಿದಾಗ ಮಾತ್ರ ನಾವು ಬಲಗೈಯಾಗೋದಕ್ಕೆ ಇಷ್ಟಪಡ್ತಾ ಇದ್ರೆ, ಬಲಗೈಯರಾಗೋದಕ್ಕೆ ಘೋಷಣೆ ಮಾಡ್ಬೋದು ಅಂತ ನಾನು ಈ ಮುಖೇನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಣ್ಣ ಅಧ್ಯಕ್ಷರಾದ ದೇಶಮುಖ. ಅದರಿಂದ ದಯಮಾಡಿ ತಾವೆಲ್ಲರೂ ಕೂಡ ಆದಿ ಕರ್ನಾಟಕ ಆಗ್ಲಿ, ಆದಿ ದ್ರಾವಿಡ ಆಗ್ಲಿ, ಆದಿ ಆಂಧ್ರದಾಗ್ಲಿ, ಮಾಲ ಆಗ್ಲಿ, ಪರೆಯರಾಗ್ಲಿ, ಎಲ್ಲರೂ ಕೂಡ ಜಾತಿ ಕಾಲಂನಲ್ಲಿ ವಲಯ ಅಂತ ತಾವೆಲ್ಲರೂ ಗಣನೆ ಮಾಡ್ಕೊಳ್ಬೇಕು, ಘೋಷಣೆ ಮಾಡ್ಕೊಳ್ಬೇಕು.
ಆದಿ ಆಂಧ್ರ.
ಆಗ ಮಾತ್ರ ನಾವು ಒಗ್ಗಟ್ಟನ್ನು ಪ್ರದರ್ಶನ ಮಾಡೋದಕ್ಕೆ ಸಾಧ್ಯವಾಗ್ತದೆ ಅಂತ ಇಡೀ ನಮ್ಮ ಜಿಲ್ಲಾ ಛಲವಾದಿ ಸಂಘದ ಪರವಾಗಿ ತಮ್ಮಲ್ಲಿ ಕಳಕಳಿಯನ್ನು ನಾನು ಮನವಿ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.